ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಕಲಾಸ್ ಕರಾವಳಿ ಕಿಚನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಟೇಸ್ಟಿಯಾದ ನೆಲ್ಲಿಕಾಯಿ ತಂಬುಳಿಯನ್ನ ಮಾಡ್ತಿದೀವಿ. ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ನೆಲ್ಲಿಕಾಯಿಯ ಸೀಸನ್ ಆಗಿರೋದ್ರಿಂದ ಈ ರೀತಿ ನೆಲ್ಲಿಕಾಯಿಯಿಂದ ತಂಬುಳಿಯನ್ನ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡ್ವಿ. ನಾವಿಲ್ಲಿ ಎರಡು ನೆಲ್ಲಿಕಾಯಿಯನ್ನ ಬಳಸ್ತಿದೀವಿ ತಂಬುಳಿಗೆ. ತುಂಬಾ ಜಾಸ್ತಿ ಏನು ಬೇಕಾಗಲ್ಲ, ತುಂಬಾ ಚೆನ್ನಾಗಿರುವಂತದನ್ನ ತಗೊಳ್ಳಿ. ಎರಡು ನೆಲ್ಲಿಕಾಯಿಯನ್ನ ನಾವು ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ತಿದೀವಿ. ಈಗ ಮಿಕ್ಸರ್ ಜಾರ್ಗೆ ಚಿಕ್ಕದಾಗಿ ಹೆಚ್ಚಿರುವಂತಹ ಎರಡು ನೆಲ್ಲಿಕಾಯಿಯನ್ನ ನಾವು ಹಾಕೊಂಡಿದ್ದೀವಿ. ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನ ಹಾಕೊಂಡಿದೀವಿ. ಎರಡು ಹಸಿಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಹಾಗೆ ಸ್ವಲ್ಪ ಬೆಲ್ಲವನ್ನ ಹಾಕೊಂಡಿದ್ದೀವಿ. ಹಾಗೆ ಶುಂಠಿಯನ್ನ ಹಾಕೊಂಡಿದೀವಿ. ಬೆಳ್ಳುಳ್ಳಿ ಕೂಡ ನಾಲ್ಕು ಎಸಳು ಹಾಕೊಂಡಿದೀವಿ. ಸ್ವಲ್ಪ ನೀರನ್ನ ಸೇರಿಸಿ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಗ್ರೈಂಡ್ ಮಾಡಿಕೊಂಡ ನಂತರ ನೋಡಿ ಈ ರೀತಿ ಆಗಿದೆ. ಈ ರೀತಿ ಆಗಿದೆ. ಇದಕ್ಕೆ ನಾವು ಮಜ್ಜಿಗೆಯನ್ನ ಸೇರಿಸ್ತಿದ್ವಿ. ನೀವು ಪ್ಯಾಕೆಟ್ ಮಜ್ಜಿ ಮಜ್ಜಿಗೆಯನ್ನ ತರ್ತೀರ ಅಂದ್ರೆ ಡೈರೆಕ್ಟ್ ಆಗಿ ಸೇರಿಸ್ಬೋದು. ಮೊಸರು ಇದೆ ಅಂದ್ರೆ ಮೊಸರನ್ನ ಸ್ವಲ್ಪ ನೀರು ಸೇರಿಸಿ ಗ್ರೈಂಡ್ ಮಾಡ್ಕೊಂಡ್ರೆ ಆಯ್ತು. ನೆಕ್ಸ್ಟ್ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದ್ವಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ವಿ. ಇದಕ್ಕೆ ಒಗ್ಗರಣೆ ಬೇಕು ಅಲ್ವಾ? ಸೊ ಒಗ್ಗರಣೆಯನ್ನ ರೆಡಿ ಮಾಡೋಕೆ ನಾವ್ ಇದಕ್ಕೆ ಎಣ್ಣೆಯನ್ನ ಹಾಕೊಂಡಿದೀವಿ, ಹಾಗೆ ಸಾಸಿವೆಯನ್ನ ಹಾಕೊಂಡಿದೀವಿ, ಸ್ವಲ್ಪ ಕರಿಬೇವು, ಒಂದು ಒಣಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ಇದನ್ನ ಸ್ವಲ್ಪ ಹೊತ್ತು ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ವಿ. ನಂತರ ಸ್ವಲ್ಪ ಇಂಗನ್ನ ಹಾಕೊಳ್ತಿದ್ವಿ. ಇಂಗಿಂದ ಒಳ್ಳೆ ಫ್ಲೇವರ್ ಬರುತ್ತೆ ತಂಬುಳಿಗೆ. ಈಗ ಇದಕ್ಕೆ ನಾವು ಒಗ್ಗರಣೆಯನ್ನ ಸ್ವಲ್ಪ ತಣ್ಣಗಾದ ನಂತರ ಹಾಕೊಳ್ತಿದೀವಿ. ನೋಡಿ, ಒಗ್ಗರಣೆ ಹಾಕಿದ ತಕ್ಷಣ ತಂಬುಳಿಯ ರೂಪನೇ ಬದಲಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೀವೇ ನೋಡ್ತಿದ್ದೀರಾ. ಅನ್ನದ ಜೊತೆ ಅಂತೂ ತುಂಬಾ ತುಂಬಾ ಚೆನ್ನಾಗಿರುತ್ತೆ. ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಇದಕ್ಕೆ ಆಡ್ ಮಾಡ್ಕೊಂಡಿದೀವಿ. ತುಂಬಾ ತುಂಬಾ ಚೆನ್ನಾಗಿರುತ್ತೆ. ನೆಲ್ಲಿಕಾಯಿಯ ಸೀಸನ್ ಆಗಿರೋದ್ರಿಂದ ಹಾಗೆ ನೆಲ್ಲಿಕಾಯಿ ದೇಹಕ್ಕೆ ತುಂಬಾ ಒಳ್ಳೆಯದಾಗಿರೋದ್ರಿಂದ, ವಿಟಮಿನ್ ಸಿ ಇಂದ ಭರಪೂರವಾಗಿರೋದ್ರಿಂದ ಈ ರೀತಿ ತಂಬುಳಿಯನ್ನ ಮಾಡ್ಕೊಂಡು ಕುಡಿತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬೇಸಿಗೆಗಾಲ ಆಗಿರೋದ್ರಿಂದ ದೇಹ ಕೂಡ ತಂಪಾಗಿರುತ್ತೆ. ಹೋಪ್ ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Once again thanks for watching.